ಪ್ರಧಾನಿಯಾಗಿ ತಮ್ಮ ಕೊನೆಯ ಭಾಷಣ ಮಾಡಿದ ಸಿಂಗ್ ಹೇಳಿದ್ದೇನು? ಭಾರತದ ಆರ್ಥಿಕತೆ ಬಗ್ಗೆ ಏನು ಕನಸು ಕಂಡಿದ್ರು ಮಾಜಿ ಪ್ರಧಾನಿ? Manmohan Singh ಆಡಿದ ಮಾತುಗಳು ಇಂದು ನಿಜವಾಗಿದೆಯೇ? ಹೌದು ಸ್ನೇಹಿತರೆ, ಎರಡು ಸಾವಿರದ ಹದಿನಾಲ್ಕರ ಸಮಯವದು. ಯು ಪಿ ಎ ಹೀನಾಯವಾಗಿ ಸೋತು ಎನ್ ಡಿ ಎ ಬಹುಮತದಿಂದ ಗೆದ್ದು ಸರ್ಕಾರ ರಚನೆಗೆ ಸಜ್ಜಾಗಿತ್ತು. ಅಂದು ಪ್ರಧಾನಿಯಾಗಿ ತಮ್ಮ ಕಟ್ಟ ಕಡೆಯ ಭಾಷಣ ಮಾಡಿದ್ರು ದಿವಂಗತ Manmohan Singh. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಹೃದಯದಲ್ಲಿದೆ, ಹಚ್ಚು ಹಸರಾಗಿ ಇರುತ್ತದೆ ಎಂದು ಹೇಳುವ ಮೂಲಕ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವ ಬಗೆಯ ಭವಿಷ್ಯವಿದೆ ಎಂಬುದರ ಬಗ್ಗೆಯೂ ಕೂಡ Manmohan Singh ಅವತ್ತೇ ಹೇಳಿದ್ರು. ಪ್ರಧಾನಮಂತ್ರಿ ಹುದ್ದೆಯನ್ನು ತೊರೆಯುವ ಸಮಯದಲ್ಲಿ ಪ್ರಧಾನಮಂತ್ರಿ ಹುದ್ದೆಯನ್ನು ತೊರೆಯುವ ಸಮಯದಲ್ಲಿಯೂ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮನಸ್ಸಿನಲ್ಲಿ ಇರುತ್ತದೆ. ನನಗೆ ಏನೇ ಸಿಕ್ಕಿದ್ರೂ ಈ ದೇಶದಿಂದ ಸಿಕ್ಕಿದೆ. ಅದು ಎಂತಹ ದೇಶ, ವಿಭಜನೆಗೊಂಡು ಎರಡು ಭಾಗವಾದ ದೇಶದಲ್ಲಿ ಕಡು ಬಡತನದಲ್ಲಿ ಬೆಳೆದಿದ್ದ ಒಂದು ಮಗುವನ್ನು ಇಷ್ಟು ದೊಡ್ಡ ಸ್ಥಾನದಲ್ಲಿ ತಂದು ಕೂರಿಸಿದಂಥ ದೇಶವಿದು. ಈ ಒಂದು ಋಣವನ್ನು ನಾನು ಎಂದಿಗೆ ತೀರಿಸಲು ಸಾಧ್ಯವಿಲ್ಲ ಎಂದು Manmohan Singh ಅವತ್ತೇ ಹೇಳಿದರು. ಈ ದೇಶದ ಮೇಲೆ ಹೆಮ್ಮೆಯೆಂದು ಸದಾ ನನ್ನ ಮನಸ್ಸಿನಲ್ಲಿ ಇದ್ದೇ ಇರುತ್ತದೆ. ನನಗೆ ಭಾರತದ ಮುಂದಿನ ಭವಿಷ್ಯದ ಬಗ್ಗೆ ದೊಡ್ಡ ನಂಬಿಕೆ ಇದೆ. ನನಗೆ ಸಂಪೂರ್ಣ ವಿಶ್ವಾಸವಿದೆ. ಭಾರತ ಬದಲಾಗುತ್ತಿರುವ ವಿಶ್ವದ ಅರ್ಥವ್ಯವಸ್ಥೆಯಲ್ಲಿ ಒಂದು ಮಹತ್ವಪೂರ್ಣ ಶಕ್ತಿಯ ರೂಪವಾಗಿ ಪರಂಪರೆಯನ್ನು ಆಧುನಿಕತೆಯ ಜೊತೆಗೆ ಹಾಗೂ ವಿವಿಧತೆಯನ್ನು ಏಕತೆಯ ಜೊತೆಗೆ ಬೆರೆತುಕೊಂಡು ನಮ್ಮ ದೇಶ ಜಗತ್ತಿಗೆ ಮುಂದಿನ ದಾರಿ ತೋರಿಸಬಲ್ಲದು. ಈ ಮಹಾನ್ ದೇಶದ ಸೇವೆಯನ್ನು ಮಾಡಲು ಅವಕಾಶ ಸಿಕ್ಕಿರುವುದು ನಿಜಕ್ಕೂ ನನ್ನ ಸೌಭಾಗ್ಯ. ನಾನು ಇದಕ್ಕಿಂತ ಹೆಚ್ಚಿಗೆ ಏನೂ ಬೇಡಲಾರೆ ಎಂದು Manmohan Singh ತಮ್ಮ ಕೊನೆಯ ಭಾಷಣದಲ್ಲಿ ಹೇಳಿದ್ರು. ಮುಂದೆ ಅಧಿಕಾರಕ್ಕೆ ಬರಲಿರುವ ಸರ್ಕಾರ ತಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಕಾಣಲಿ ಎಂದು ಶುಭಕಾಮನೆಗಳನ್ನು ಕೋರುತ್ತೇನೆ. ನಾನು ನನ್ನ ದೇಶಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು, ಜೈ ಹಿಂದ್ ಎನ್ನುವ ಮೂಲಕ ಪ್ರಧಾನಿ Manmohan Singh ತಮ್ಮ ಕೊನೆಯ ಭಾಷಣದಲ್ಲಿ ಹೇಳಿದ್ದಾರೆ.